ನಮ್ಮ ದೋಸೆ ಗರಿ ಗರಿಯಾಗಿ ತುಂಬಾ ಸೂಪರಾಗಿ ಬಂದಿದ್ದಾವೆ. ಯಾವಾಗಲೂ ಒಂದೇ ಥರ ದೋಸೆನ ಮಾಡಿಕೊಂಡು ತಿಂದ್ಕೊಂಡು ಅದೇ ಬೋರ್ ಹೊಡಿತಾ ಇರುತ್ತೆ. ಹಾಗಾಗಿ ದೋಸೆನಲ್ಲೇ ಸ್ವಲ್ಪ ಚೇಂಜ್ ಇರಲಿ ಅಂತ ನಾನು ಇಲ್ಲೊಂದು ರೆಸಿಪಿನ ದೋಸೆನ ಮಾಡ್ತಾಯಿದ್ದೀನಿ. ತುಂಬಾ ರುಚಿಕರವಾಗಿದೆ. ಎಷ್ಟು ಘಮ ಬರುತ್ತಂದ್ರೆ ಅದ್ರಾಗ ಹಾಕಿರೋ ಐಟಮ್ ಎಲ್ಲ ಕೂಡ ಘಮ್ ಅಂಥೇಳಿ ಬರುತ್ತದೆ. ಅಷ್ಟು ರುಚಿಯಾಗಿದೆ ದೋಸೆ. ನೀವು ಒಂದು ಸರ್ತಿನಾದರೂ ಮಾಡಿಲ್ಲ ಅಂತಂದ್ರೆ ಈ ದೋಸೆನ ದಯವಿಟ್ಟು ಖಂಡಿತವಾಗ್ಲೂ ಮಾಡಲೇಬೇಕು. ಅಷ್ಟು ತುಂಬಾ ರುಚಿಯಾಗಿ ಬಂದಿದ್ದಾವೆ ದೋಸೆ. ಈ ದೋಸೆನ ಮಕ್ಕಳಿಗೆ ಕೊಟ್ರೂ ತುಂಬಾ ಒಳ್ಳೆಯದು. ಹಾಗೆ ನಮ್ಗೆ ಈ ದೋಸೆಯಿಂದ ಪ್ರೋಟೀನ್ ಅಂಶಗಳೆಲ್ಲ ನಮ್ಗೆ ದೊರೆಯುತ್ತೆ. ಯಾಕಂದರೆ ನಾವು ಪ್ರೋಟೀನ್ ಭರಿತವಾದಂಥ ಕಾಳನ್ನು ಹಾಕಿಬಿಟ್ಟು ಮಾಡಿರೋಂಥ ದೋಸೆ ಇದು. ಹಾಗಾಗಿ ನಮ್ಮ ದೇಹಕ್ಕೆ ಒಳ್ಳೆ ಪ್ರೋಟೀನ್ ಸಿಕ್ಕಂಗಾಗುತ್ತೆ ಬೆಳಗಿನ ಹೊತ್ತು. ಹಾಗೆ ಮಾಡೋಕ್ಕೂ ತುಂಬ ಸುಲಭ, ಈಜಿ. ಹಾಗೆ ದಿಢೀರ್ ಅಂತೇಳಿ ನಾವು ಮಾಡ್ಬೋದು. ಏನೋ ದೌತಿ ಆಗಲಿ ದೌತಿ ಅನ್ಸೋದಿಲ್ಲ, ಅಷ್ಟೊಂದು ಕಷ್ಟನೂ ಅನ್ಸೋದಿಲ್ಲ. ತುಂಬಾ ಸುಲಭ ರೀತಿಯಲ್ಲಿ ನಾವು ಮಾಡ್ಕೋಬೋದು. ಶಕ್ತಿನೂ ನಮ್ಮ ದೇಹಕ್ಕೆ ಶಕ್ತಿನೂ ಬರ್ತೈತಿ. ಇಂಥ ದೋಸೆಗಳನ್ನು ಮಾಡೋದು ಹೇಗೆ ಅಂತ ನಾನು ತೋರಿಸ್ತೀನಿ. ಅದಕ್ಕೂ ಮುಂಚೆ ನನ್ನ ಚಾನಲ್ನ ಯಾರ್ಯಾರು ನೋಡ್ತಾ ಇದ್ದೀರಿ ಎಲ್ಲರೂ ಕೂಡ ವಿಡಿಯೋನ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ. ಹಾಗೆ ಇಷ್ಟ ಆದರೆ ಲೈಕ್ ಕೊಡೋದನ್ನು ಮಾತ್ರ ಮರಿಬೇಡಿ.
ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನನ್ನ ಯೂಟ್ಯೂಬ್ ಚಾನಲ್ಗೆ ಸುಸ್ವಾಗತ. ಇವತ್ತಿನ ಮೊದಲನೇದಾಗಿ ಎಲ್ರಿಗೂ ಶುಭೋದಯ. ಎಲ್ಲರೂ ಆರಾಮಾಗಿದ್ದೀರಿ? ನಾನು ಕೂಡ ಆರಾಮಾಗಿದ್ದೀನಿ. ಇವತ್ತಿನ ಬೆಳಗಿನ ನಾಷ್ಟಕ್ಕೆ ಏನು ಮಾಡಬೇಕಪ್ಪ ಅಂತಂದ್ರೆ, ಬರೀ ಯಾವಾಗ್ಲೂ ಮಾಮೂಲಿ ಅಕ್ಕಿ ದೋಸೆನೇ ನಾವು ಮಾಡ್ತಾ ಇರ್ತೀವಿ ಮನೆಯಲ್ಲಿ, ಅದನ್ನೇ ತಿಂತಾ ಇರ್ತೀವಿ. ಒಂದೇ ಥರದ ದೋಸೆನ ತಿಂದು ತಿಂದು ಬೇಜಾರಾಗಿರುತ್ತೆ, ಮತ್ತು ಅದು ಬೋರ್ ಹೊಡೆಯುತ್ತೆ. ಹಿಟ್ಟಿನ ದೋಸೆನೂ ಅಷ್ಟೇ, ಅಕ್ಕಿ ದೋಸೆನೂ ಅಷ್ಟೇ, ಮಾಮೂಲಿಯಾಗಿ ಎಲ್ಲರೂ ಮಾಡ್ತಾನೆ ಇರ್ತೀವಿ. ಅದಕ್ಕೊಂದು ಸ್ವಲ್ಪ ಚೇಂಜ್ ಇರಲಿ ಅಂತ ನಾನಿವತ್ತು ಬೇರೆ ಥರ ದೋಸೆನ ಟ್ರೈ ಮಾಡ್ತಾಯಿದ್ದೀನಿ. ಆಲ್ರೆಡಿ ನಾನು ಮಾಡ್ಕೊಂಡಿದ್ದೀನಿ ಒಂದು ಸರ್ತಿ, ಅದನ್ನು ಇನ್ನೊಂದು ಸರ್ತಿ ನಿಮ್ಗೆ ಶೇರ್ ಮಾಡಬೇಕಂತ ತೋರಿಸ್ತಾ ಇದ್ದೀನಿ. ಬನ್ನಿ, ಅದಕ್ಕೆ ಏನೇನು ಬೇಕು ಅಂತ ನೋಡೋಣ. ಇಲ್ಲಿ ನೋಡ್ರಿ, ನಿನ್ನೆ ನೈಟ್ ನಾನು ಏನು ನಮ್ಮ ಅಕ್ಕಿ ಮತ್ತು ಹೆಸರುಬೇಳೆ ಉದ್ದಿನಬೇಳೆನ ನೆನೆಸಿಟ್ಕೊಂಡಿನಿ. ಅಕ್ಕಿ ಎಷ್ಟು ಹಾಕ್ಕೋಬೇಕಪ್ಪ ಅಂದ್ರೆ ಒಂದು ಲೋಟ ಅಕ್ಕಿ ಹಾಕ್ಕೊಂಡಿದ್ದೀನಿ, ಅರ್ಧ ಲೋಟ ಹೆಸರುಬೇಳೆ ಹಾಕ್ಕೊಂಡಿದ್ದೀನಿ, ಅರ್ಧಕ್ಕಿಂತ ಕಡಿಮೆ ಇಷ್ಟು ಉದ್ದಿನಬೇಳೆನ ಹಾಕ್ಕೊಂಡಿದ್ದೀನಿ, ಮತ್ತೇನು ಹಾಕ್ಕೊಂಡಿಲ್ಲ. ಒಂದು ಲೋಟ ಅಕ್ಕಿ, ಅರ್ಧ ಲೋಟ ಹೆಸರುಬೇಳೆ, ಅರ್ಧಕ್ಕಿಂತ ಕಡಿಮೆ ಉದ್ದಿನಬೇಳೆ. ಇಷ್ಟನ್ನು ನಾನು 2-3 ಸರ್ತಿ ತೊಳ್ಕೊಂಡು ಇದನ್ನು ತೊಳ್ಕೊಂಡು ಚೆನ್ನಾಗಿ ನೆನೆಸ್ಕೊಂಡಿದ್ದೀನಿ. ನಿನ್ನೆ ರಾತ್ರಿ ಎಲ್ಲ ನೆನೆಸಿದ್ದೆ. ಈಗ ನೋಡ್ರಿ, ಈಗ ನೆನ್ಕೊಂಡಿದ್ದಾವ. ಇವಾಗ ನಾವು ಮಿಕ್ಸಿಗೆ ಹಾಕ್ಕೋಬೇಕು. ಮಿಕ್ಸಿಗೆ ಹಾಕ್ಕೊಂಡು ಇದನ್ನು ರುಬ್ಕೋಬೇಕು. ಸ್ವಲ್ಪ ನುಣ್ಣಗೆ ಬೇಯಿಸಿ ಚೆನ್ನಾಗಿ ರುಬ್ಕೊಂಬರ್ಬೇಕು. ಬನ್ನಿ ರುಬ್ಕೊಂಬರೋಣ ಇದನ್ನು.
ನೋಡ್ರಿ, ಇದು ಅಕ್ಕಿನ ನಾನು ಮಿಕ್ಸರ್ಗೆ ಹಾಕೊಂಡಿದ್ದೀನಿ, ಎಲ್ಲದನ್ನು ನೆನೆಸಿಟ್ಟಿದ್ದನ್ನ. ಇದ್ರ ಜೊತೆಗೆ ಇನ್ನಷ್ಟು ನಮ್ಗೆ ರುಚಿ ಹೆಚ್ಚಿಸೋದಕ್ಕೆ ನಾನು ಇಲ್ಲಿ ಒಂದು ಸ್ವಲ್ಪ ಜೀರಿಗೆ ತೊಗೊಂಡಿದ್ದೀನಿ, ಬೆಳ್ಳುಳ್ಳಿ ತೊಗೊಂಡಿದ್ದೀನಿ, ಕೊತ್ತಂಬರಿ, ಕರಿಬೇವು, ಉಪ್ಪು ಮತ್ತು ಇದು ಒಂದು ಚಿಟಿಕೆ ಅಜ್ವಾನ, ಯಾಕಂದ್ರೆ ಡೈಜೆಷನ್ ಆಗಲಿ ಅನ್ನೋದಕ್ಕೋಸ್ಕರ ಅಷ್ಟೇ. ಮತ್ತು ಇದಕ್ಕೆ ಒಂದು ಸ್ವಲ್ಪ ಹಸಿ ಖಾರ, ಹಸಿಮೆಣ್ಸಿನ್ಕಾಯಿನೂ ಹಾಕ್ಕೋಬೋದು. ನನ್ನ ಹತ್ರ ಪೇಸ್ಟ್ ಇತ್ತು, ಹಾಗಾಗಿ ನಾನು ಇದನ್ನು ಹಾಕ್ಕೊಳಕತ್ತೀನಿ. ಇದೆಲ್ಲವನ್ನು ಹಾಕೊಂಡ್ರೆ ಇನ್ನಿಷ್ಟು ರುಚಿ ಹೆಚ್ಚಿಸುತ್ತೆ, ನಮ್ಗೆ ತಿನ್ನೋದಕ್ಕೆ ಭಾಳ ಟೇಸ್ಟ್ ಅನ್ನಿಸ್ತಾವು. ಅದಕ್ಕೋಸ್ಕರ ಇವನ್ನೆಲ್ಲ ಹಾಕ್ಕೋಬೇಕು. ಎಲ್ಲದನ್ನು ಈಗ ಹಾಕೊಂಡ್ಬಿಟ್ರೆ ಎಲ್ಲ ಸರಿಯಾಗಿ ಮಿಕ್ಸ್ ಆಗುತ್ತಾ ಅನ್ನೋದಕ್ಕೋಸ್ಕರ ನಾನು ಹಾಕೊಂಡೆ ರುಬ್ತಾ ಇದ್ದೀನಿ. ಬನ್ನಿ ರುಬ್ಕೊಂಬರೋಣ. ನೋಡ್ರಿ, ನಾವು ಮಿಕ್ಸಿಗೆ ಹಾಕೊಂಬಂದ್ಮೇಲೆ ಹಿಟ್ಟು ಈ ರೀತಿಯಾಗಿ ರೆಡಿ ಆಗುತ್ತೆ. ನಮ್ಗೆ ದೋಸೆ ಹಿಟ್ಟು ಮಾಮೂಲಿ ನಾವೆಲ್ಲ ಮಾಡ್ತೀವಲ್ಲ, ಅದಕ್ಕೆ ಕಲಿಸ್ಕೊಳ್ರಿ. ಗಟ್ಟಿ ಅನ್ನಿಸ್ತಂದ್ರೆ ಇನ್ನೂ ಸ್ವಲ್ಪ ನೀರು ಹಾಕ್ಕೊಳ್ರಿ. ಪೂರ ಗಟ್ಟಿನೂ ಬೇಡ, ಪೂರ ನೀರನ್ನೂ ಬೇಡ, ಒಂದು ಅಳತೆಗೆ. ಆಲ್ರೆಡಿ ನಿಮ್ಗೆ ಗೊತ್ತಿರುತ್ತೆ, ಅಲ್ಲೇ ದೋಸೆ ಮಾಡಿ ನಿಮ್ಗೆ ರೂಢಿ ಇರುತ್ತೆ. ಇದಕ್ಕೆ ನಾವು ಈಗ ಒಂದು ಚಿಟಿಕೆ ಅಷ್ಟು ಸೋಡಾನ ಹಾಕೋಬೇಕು. ಸೋಡಾ ಹಾಕೊಳ್ತಾ ಇದ್ದೀನಿ. ಇದನ್ನು ಹಾಕ್ಕೊಂಡು ಚೆನ್ನಾಗಿ ಕಲಿಸ್ಕೊಂಡು ಒಂದು ಅರ್ಧ ಗಂಟೆ ಇದನ್ನು ಬಿಟ್ಟರೆ ಸಾಕು. ನಾವು ಈ ಕಡೆ ಚಟ್ನಿ ಮಾಡಿಕೊಂಡು ಎಲ್ಲ ಮಾಡೋದ್ರೊಳಗಡೆ ಇದು ಒಂದು ಸ್ವಲ್ಪ ಹೊತ್ತು ಎಲ್ಲ ಮಿಕ್ಸ್ ಆಗಿ ಚೆನ್ನಾಗಾಗುತ್ತೆ. ನಾವು ಜೀರಿಗೆ, ಬೆಳ್ಳುಳ್ಳಿ, ಕರಿಬೇವು ಇದನ್ನೆಲ್ಲ ಹಾಕೊಂಡಿವಲ್ರಿ, ಹೆಂಗೆ ಘಮ್ ಅಂತೇಳಿ ಸುವಾಸನೆ ಬರಕತ್ತೈತಿ ಬೆಳ್ಳುಳ್ಳಿ ಜೀರಿಗೆದು, ಹಸಿ ಖಾರದ್ದು ಭಾಳ ಘಮ್ ಅನ್ನಕತ್ತದ. ಅದಕ್ಕೆ ಅದನ್ನು ಹಾಕೊಂಡ್ರೆ ಇದ್ರ ರುಚಿನ ಹೆಚ್ಚುತ್ತಂತೇಳಿ ನಾನು ಅದನ್ನು ಹಾಕ್ಕೊಂಡೀನಿ. ಇಷ್ಟ ಆದ ಇದು ಒಂದು ಅರ್ಧ ಗಂಟೆ ನೆನೀಲಿ, ಆಮೇಲೆ ನೋಡೋಣ ಅಂತ. ಈಗ ನಾವು ಚಟ್ನಿ ಹಾಕೋತೀನಿ. ಚಟ್ನಿ ಹಾಕೊಂಬರ್ತೀನಿ ನಾನು. ಈ ದೋಸೆಗೆ ನಾನು ಕಡಲೆ ಬೀಜ ಮತ್ತು ಹುರ್ಕಡ್ಲೆ, ಕೊಬ್ಬರಿ, ತೆಂಗಿನಕಾಯಿ ಇದಿರ್ತಾರಲ್ಲ ಕೊಬ್ಬರಿ, ಅದನ್ನು ಇದಕ್ಕೂ ಇಷ್ಟನ್ನು ಹಾಕ್ಕೊಂಡು, ನಾನೇನು ಶೇಂಗಾನ ಹುರಿದಿಲ್ಲ, ಹಂಗೆ ಹಸಿದು ಹಾಕ್ಕೊಂಡೀನಿ. ಹಾಗೆ ಬೆಳ್ಳುಳ್ಳಿ, ಜೀರಿಗೆ, ಕರಿಬೇವು, ಸ್ವಲ್ಪ ಹಸಿಮೆಣಸಿನ್ಕಾಯಿ, ಉಪ್ಪು ಇಷ್ಟನ್ನು ಹಾಕ್ಕೊಂಡು ರುಬ್ಕೊಂಬಂದಿದ್ದೀನಿ ಚಟ್ನಿನ. ಈಗ ಒಗ್ಗರಣೆನೂ ನಾನು ರೆಡಿ ಮಾಡ್ಕೊಂಡಿದ್ದೀನಿ. ಇದಕ್ಕೂ ಕೂಡ ಜೀರಿಗೆ, ಸಾಸಿವೆ, ಉದ್ದಿನಬೇಳೆ, ಬೆಳ್ಳುಳ್ಳಿ, ಒಣಮೆಣಸಿನಕಾಯಿ ಮತ್ತು ಕರಿಬೇವು, ಇಷ್ಟು ಎಣ್ಣೆ, ಇದಿಷ್ಟನ್ನು ಹಾಕ್ಕೊಂಡು ನಾನು ಒಗ್ಗರಣೆ ಮಾಡ್ಕೊಂಡ್ಬಂದಿದ್ದೀನಿ. ಈಗ ಇದನ್ನ ಇದಕ್ಕೆ ಹಾಕಿ ಕಲಿಸ್ಕೋತೀನಿ. ನೀವು ಯಾವುದೇ ಏನೇ ಮಾಡಿರಿ, ಅದ್ರ ಬೆಳ್ಳುಳ್ಳಿ ಜೀರಿಗೆ ಹಾಕಿಬಿಟ್ರೆ ಅದ್ರ ಫ್ಲೇವರು ಅಷ್ಟು ಫ್ಲೇವರ್ ಇರುತ್ತೆ, ಅದಕ್ಕೆ ಘಮ್ ಅಂತೇಳಿ ಆ ಅಡುಗೆದು ರುಚಿನೇ ಹೆಚ್ಚಿಸುತ್ತದು. ಎಲ್ಲದಕ್ಕೂ ಬೆಳ್ಳುಳ್ಳಿ ಜೀರಿಗೆ ಹಾಕಬೇಕು, ಹಾಕಿದ್ರೆ ಅಡುಗೆ ರುಚಿ ಹೆಚ್ಚಾಗುತ್ತೆ.
ಅಡುಗೆ ತುಂಬೆಲ್ಲ ಬೆಳ್ಳುಳ್ಳಿ ಜೀರಿಗೆದ ಇರ್ತೈತಿ ಘಮ, ಹಾಗಾಗಿ ಅದನ್ನು ಹಾಕಲೇಬೇಕು ನಾವು. ಈ ನೋಡ್ರಿ, ಇದೆಲ್ಲ ಹಿಟ್ಟು ಚೆನ್ನಾಗಿ ಉಬ್ಕೊಂಡೈತಿ. ಒಂದು ಅರ್ಧ ಗಂಟೆ ಆಗೈತಿ ನಾವು ಬಿಟ್ಟು. ಈಗ ಹಂಚುನ ಇಟ್ಟು ನಾನು ಕಾಯಕತ್ತೈತಿ. ಫಸ್ಟ್ ಇದಕ್ಕೆ ಎಲ್ಲ ಎಣ್ಣೆ ಹಚ್ಕೊಂಡು ಒಂದು ಸ್ವಲ್ಪ ಹೊತ್ತು ಬಿಟ್ಬಿಡ್ಬೇಕು. ನೀಟಾಗಿ ಒರೆಸ್ಕೊಂಡು ಎಣ್ಣೆ ಹಚ್ಕೋಬೇಕು ಸುತ್ತನಕಲು. ಆಮೇಲೆ ಒಂದು ಸ್ವಲ್ಪ ನೀರು ಈ ರೀತಿ ಹೊಡೆದು ಹಾಕ್ರಿ, ಚೆನ್ನಾಗಿ ಬರುತ್ತೆ. ನಾನಿದು ಬಿಲ್ಡಿಂಗ್ ಹಂಚ್ ಅಂತಾರಲ್ಲ, ಅದನ್ನು ತೊಗೊಂಡಿನಿ. ನಿಮ್ಗೆ ಗಟ್ಟಿ ಅನ್ಸಿತ್ತಂದ್ರೆ ಇನ್ನೊಂದು ಸ್ವಲ್ಪ ನೀರು ಹಾಕೊಂಡು ಕಲಸ್ಕೊಂಡು ಹಾಕೊಳ್ರಿ. ನಿಮ್ಗೆ ಕರೆಕ್ಟ್ ಅನ್ಸಿತ್ತಂದ್ರೆ ಬಿಡ್ರಿ. ಇಷ್ಟೈತಿ ನೋಡ್ರಿ, ಇಷ್ಟೈತಿ. ಈಗ ನನಗಿದು ಕರೆಕ್ಟ್ ಐತಿ ಹಾಕಕ್ಕೆ. ನೀವು ಇದಕ್ಕೆ ಎಣ್ಣೆನಾದರೂ ಹಾಕ್ಕೋಬೋದು, ಇಲ್ಲಾಂದ್ರೆ ತುಪ್ಪ ಹಾಕೊಂಡ್ರು ಹಾಕ್ಕೋಬೋದು. ತುಪ್ಪ ಹಾಕೊಂಡ್ರೆ ಇನ್ನೂ ಚಲೋ ಆಗುತ್ತೆ. ಇದು ನಾನು ಮನೆಯಲ್ಲೇ ಮಾಡಿರೋ ತುಪ್ಪ, ಬೆಣ್ಣೆ ತೆಗೆದು ಮನೆಯಲ್ಲೇ ಮಾಡಿರೋ ತುಪ್ಪ ಅದು. ತಿನ್ನೋಕ್ಕೂ ಭಾಳ ರುಚಿ ಅನ್ನಿಸ್ತಾವು. ಯಾವಾಗಲೂ ಒಂದೇ ಥರದ ತಿನ್ನಬಾರ್ದು, ಬೇರೆ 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 ಥರ ಟೇಸ್ಟಿನ ನೋಡಬೇಕಲ್ವ, ಅದಕ್ಕೆ ಬೇರೆ ಬೇರೆ ಥರ ಮಾಡಬೇಕು. ಇದರಲ್ಲಿ ನೀವು ಈರುಳ್ಳಿ ಮಿಕ್ಸ್ ಮಾಡಿ ಟೊಮ್ಯಾಟೊ ಕ್ಯಾರೆಟನ್ನು ತುರಿದಾಕಿ ಮಾಡ್ಬೋದು. ಸ್ವಲ್ಪ ದಪ್ಪ ಹಾಕ್ಕವು, ತೆಳ್ಳಗಿದ್ದು ಈ ರೀತಿ ತೆಳ್ಳಗೆ ಬರಲ್ಲ, ಸ್ವಲ್ಪ ದಪ್ಪ ಹಾಕ್ಕವು. ಆದರೂ ಅದು ಒಂದು ಟೇಸ್ಟ್ ಚೆನ್ನಾಗಿ ಅನ್ಸುತ್ತೆ. ಮತ್ತು ಇದನ್ನು ಏನು ಈರುಳ್ಳಿನ ನಾವು ಕೊಯ್ದು ಹಾಕ್ಕೊಂಡಿರ್ತೀವಲ್ಲ, ಈ ಎಲ್ಲ ಹಾಕ್ಕೊಂಡಿದ್ದ ಹಿಟ್ಟನ್ನು ನಾವು ಪಡ್ಡು ಕೂಡ ಹಾಕ್ಬೋದು. ಪಡ್ಡು ಹಾಕಿದ್ರು ಕೂಡ ಚೆನ್ನಾಗಿ ನೈಸ್ ಬರ್ತಾವು, ಪಡ್ಡು ಕೂಡ ಎಷ್ಟು ಚಲೋ ಆಗಿರ್ತಾವು ನೋಡ್ರಿ. ನಮ್ಮ ದೋಸೆ ರೆಡಿ ಐತಿ. ಎಣ್ಣೆ ಇಲ್ಲ ಅಂದರೆ ಒಂದು ಸ್ವಲ್ಪ ಎಣ್ಣೆ ಹಚ್ಕೊಳ್ರಿ. ಈ ರೀತಿ ಎಣ್ಣೆ ಹಚ್ಕೊಂಡು ತಿಕ್ಕೊಂಡು ಒಂದು ಸ್ವಲ್ಪ ನೀರು ಹೊಡೆದ್ಬಿಟ್ಟು ಮತ್ತೆ ಹಾಕಿದ್ರೆ ಚೆನ್ನಾಗಿ ಬರ್ತಾವೆ ನೋಡ್ರಿ. ಈ ರೀತಿಯಾಗಿ ಚೆನ್ನಾಗಿ ಬರ್ತಾವೆ ದೋಸೆ. ಎಷ್ಟು ಚೆನ್ನಾಗಿದೆ. ಮತ್ತೆ ಹಾಕೋವಾಗ ಹುರಿನ ಸಣ್ಣ ಇಟ್ಕೊಂಡು ಹಾಕೊಳ್ರಿ, ಮತ್ತೆ ಹಾಕಿದ್ಮೇಲೆ ಜೋರಾಗಿ ಇಟ್ಕೊಳ್ರಿ.
ನೋಡ್ರಿ, ಮತ್ತೊಂದು ದೋಸೆ ರೆಡಿಯಾಗಿದೆ ನಮ್ಮದು.
ನಾನು.
ನೋಡ್ರಿ, ನಾನು ಮತ್ತೆ ಮತ್ತೆ ಹಂಗೆ ದೋಸೆ ಹಾಕ್ತಾ ಇದ್ದೀನಿ, ಮತ್ತೆ ಅವು ಹಂಗೆ ಚೆನ್ನಾಗಿ ಬರಕತ್ತಾವ ದೋಸೆ. ಈ ಹಂಚು ನಾವು ಹೆಂಗೆ ಬಳಸ್ತೀವೋ ಹಂಗೆ ಥರ ಅಷ್ಟು ಚೆನ್ನಾಗಿ ಬರ್ತಾವು. ಯಾವುದೇ ಆಗಲಿ ನಾನ್ ಸ್ಟಿಕ್ ಹಂಚಿಗಿಂತ ಈ ಹಂಚೆ ಯೂಸ್ ಮಾಡೋದು ಒಳ್ಳೆಯದು.
ಅಲ್ಲಿ.
ಯಾವುದೇ ಅಡುಗೆಗಾಗಲಿ ನಾವು ಸ್ವಲ್ಪ ತುಪ್ಪ ಹಾಕ್ಕೊಂಡ್ರೆ ಅದರ ರುಚಿ ಹೆಚ್ಚಾಗುತ್ತಂತ. ನಿಜವಾಗ್ಲೂ ಎಲ್ಲದಕ್ಕೂ ತುಪ್ಪ ಹಾಕ್ಕೊಂಡ್ರೆ ಅಷ್ಟು ರುಚಿ. ಹಾಗೆ ತುಪ್ಪದಿಂದ ನಮ್ಮ ಮೂಳೆಗಳು ಸಹ ಗಟ್ಟಿ ಆಗ್ತವೆ, ಹಾಗೆ ನಮ್ಮ ಬುದ್ಧಿ ಚುರುಕಾಗುತ್ತೆ ತುಪ್ಪ ಉಣ್ಣೋದ್ರಿಂದ.
ನಾನು ಬಂದ್ಬಿಟ್ಟೆ.
ಭಾಳ ಅಂದ್ರೆ ಭಾಳ ತೆಳ್ಳಗೆ ಬಂದವ ನೋಡ್ರಿ, ನಿಮ್ಗೆ ಗೊತ್ತಾಗ್ಬೋದು.
ಹೌದು.
ಭಾಳ ಅಂದ್ರೆ ಭಾಳ ತೆಳ್ಳಗೆ ಬಂದವು, ಅಷ್ಟೇ ಎಷ್ಟು ಚೆನ್ನಾಗದಾವು.
ಕಟ್ ಬೇಕಂತ.
ರುಚಿನೂ ಕೂಡ ಹೆಚ್ಚೈತೆ, ಯಾಕಂದ್ರೆ ಬೆಳ್ಳುಳ್ಳಿ, ಜೀರಿಗೆ, ಹಸಿಮೆಣಸಿನಕಾಯಿ, ಸ್ವಲ್ಪ ಅಜ್ವಾನ ಎಲ್ಲ ಹಾಕ್ಕೊಂಡಿವಲ್ಲ, ಹೀಗಾಗಿ ರುಚಿ ಅನಿಸುತ್ತೆ.
ಅಮ್ಮ ಬೇಕಂದ್ರೆ ನೀನು ನೋಡು.
ಇದ್ರ ಜೊತೆ ನಾನು ಶೇಂಗಾ ಚಟ್ನಿ, ಕೊಬ್ಬರಿ ಎರಡನ್ನೂ ಹಾಕಿ ಮಾಡಿದ್ದೀನಿ ಚಟ್ನಿನ.
ಹಂಗಂದ್ರೆ ಬಿಡು. ಒಂದ ಕಟ್ಟಿದ್ದೀನಿ, ನಿನ್ಗೇನಿಲ್ಲ.
ನೋಡ್ರಿ ಎಷ್ಟು ಚೆನ್ನಾಗಿ ಬಂದವು ದೋಸೆ, ರುಚಿನೇ ಕೂಡ ಚೆನ್ನಾಗದವು.
ಕೊಂಡಿ ಮೇಲೆ ಕುಂತೇನೆ.
ನೀವು ಒಂದು ಸರ್ತಿ ಬರೀ ಅಕ್ಕಿ ದೋಸೆ ಮಾಡೋಕತ್ರ ಈ ರೀತಿ ಹೆಸರು ಕಾಳನ್ನು ಹಾಕಿಬಿಟ್ಟು ದೋಸೆ ಮಾಡಿರಿ, ತುಂಬಾ ಚೆನ್ನಾಗಿರುತ್ತೆ. ಮತ್ತು ಇದು ಇಷ್ಟ ಆಗಿತ್ತಂದ್ರೆ ಲೈಕ್ ಕೊಡೋದನ್ನು ಮಾತ್ರ ಮರಿಬೇಡಿ. ಮತ್ತು ನಾನು ಮುಂದಿನ ರೆಸಿಪಿಯೊಂದಿಗೆ ಸಿಗ್ತೀನಿ. ಅಲ್ಲಿವರೆಗೂ ನಮಸ್ಕಾರ.
ಅಯ್ಯೋ.